ಆತ್ಮೀಯ ವೀಕ್ಷಕ ಬಂಧುಗಳೇ, ಈ padagala artha ಎನ್ನುವಂಥ ಸರಣಿ ಕೇವಲ ಪರೀಕ್ಷಾ ದೃಷ್ಟಿಯಿಂದ ಉಪಯುಕ್ತವಲ್ಲ. ಒಬ್ಬ ಉತ್ತಮ ಸಂವಹನಕಾರನಾಗಬೇಕು ಅಂತಂದರೆ ಅಥವಾ ಮತ್ತೊಬ್ಬರ ಜೊತೆಗೆ ಉತ್ತಮವಾದಂಥ ಸಂವಹನ ನಡೆಸಬೇಕಂದ್ರೆ ನಮಗೆ ಪದ ಸಂಪತ್ತು ಬೇಕು. ಒಬ್ಬ ಉತ್ತಮ ಭಾಷಣಕಾರನಾಗಬೇಕಂದ್ರೆ ನಮಗೆ ಪದ ಸಂಪತ್ತು ಬೇಕು. ಒಬ್ಬ ಉತ್ತಮ ಶಿಕ್ಷಕನಾಗಬೇಕಂತಂದ್ರೆ ನಮಗೆ ಪದ ಸಂಪತ್ತು ಬೇಕು. ಜೊತೆಗೆ ನಿಮಗೆ ಏನಾದರೂ ಕಾವ್ಯ, ಕತೆ, ಕಾದಂಬರಿ, ಕವನಗಳನ್ನು ಬರೆಯುವಂಥ ಹವ್ಯಾಸ ಇದ್ದರೆ ಅದಕ್ಕೂ ಸಹ ನಮಗೆ ಪದ ಸಂಪತ್ತು ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ ಪ್ರೋತ್ಸಾಹ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ಇಂತಹ ವಿಡಿಯೋಗಳನ್ನು ನಾವು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಧನ್ಯವಾದಗಳು. ಈಗ ವಿಡಿಯೋವನ್ನು ಮುಂದುವರಿಸೋಣ. ಆಳ್ವೆ ಆಳುವೆ, ಹೊಸಗೆ ಸಂತೋಷ ಶುಭವಾರ್ತೆ, ಕಾರಕಳ ಕಾರ್ಕಳ, ಕೆನೆ ಸಾರ ತಿರುಳು, ತಾಳ್ವೆ ಸಹಿಸುವೆ, ತೃಷೆ ಬಾಯಾರಿಕೆ, ದಿವಂ ಆಕಾಶ, ನಗಾಳಿ ಪರ್ವತಗಳ ಸಮೂಹ, ನಿಡುಕರು ನಿಡಿದಾಗಿ ನಿಂತಿರುವ ಗೊಮ್ಮಟ ಮೂರ್ತಿ. ಬಸಿರು ಗರ್ಭ ಗರ್ಭಾಶಯ, ಬಿಳಿಯ ಕೊಳ ಬೆಳಗೊಳ ಶ್ರವಣಬೆಳಗೊಳ, ಬೇಲನಾಡು ಬೇಲೂರು, ಮೊಗ ಮುಖ, ಲತೆ ಬಳ್ಳಿ, ಶರ್ವ ನೃಪತುಂಗನ ಮತ್ತೊಂದು ಹೆಸರು, ಸುರಭಿ ಸುಗಂಧ ಸುವಾಸನೆ, ನಂದಿನಿ ಗೋವು. ಹಿಮ ಮಂಜು, ಕರಾವಳಿ ಸಮುದ್ರ ತೀರ, ಪೆರ್ದೆರೆ ದೊಡ್ಡ ಅಲೆ, ಘೋಷ ಗಟ್ಟಿಯಾಗಿ ಹೇಳುವುದು, ಗಡಿ ಸೀಮೆ ಎಲ್ಲೆ, ಯೋಧ ಸೈನಿಕ, ಕೊರಳು ಧ್ವನಿ, ತನು ದೇಹ, ತೆರು ನೀಡು ತ್ಯಾಗ ಮಾಡು, ಹುತಾತ್ಮ ದೇಶಕ್ಕಾಗಿ ಪ್ರಾಣ ತೆತ್ತವ. ಸ್ಮರಣೆ ನೆನಪು, ನೆರೆ ಪಕ್ಕ, ನೆರಳು ಆಶ್ರಯ, ಮೊಳಗು ಅಬ್ಬರ, ಬೆಳಕು ಜ್ಞಾನ, ಅಪ್ಪುಕೈ ಒಪ್ಪಿಕೊಳ್ಳು ಸ್ವೀಕರಿಸು, ಅಹಮಿಕೆ ಅಹಂಕಾರ, ಇಹಲೋಕ ಭೂಲೋಕ, ಕೂರ್ಪು ಒಲವು ಪ್ರೀತಿ, ಚಂಚಲತೆ ಸ್ಥಿರವಲ್ಲದ. ಜೀವನ್ಮೃತ ಬದುಕಿದ್ದು ಸತ್ತಂತಿರುವ, ತಂಗು ಇಳಿದುಕೊ ಬೀಡುಬಿಡು, ದುರ್ಭರ ತಾಳಲಾಗದ, ದೋಷ ತಪ್ಪು ಕುಂದು ಕೊರತೆ, ನುಡಿ ಮಾತು, ನೆವ ಕಾರಣ, ಪಸರಿಸು ಹರಡು ವಿಸ್ತರಿಸು, ಬವಣೆ ಕಷ್ಟ, ಬಾಗು ಮಣಿ ಬಗ್ಗು ಶರಣಾಗು, ಮಿಗಿಲು ಶ್ರೇಷ್ಠ, ರಸಪಾಕ ರುಚಿಯಾದ ಅಡುಗೆ. ವಂಚನೆ ಮೋಸ, ಹದ ಪಕ್ವತೆ ಸರಿಯಾದ ಸ್ಥಿತಿ, ಕೋಕಿಲವಾಣಿ ಕೋಗಿಲೆಯ ಧ್ವನಿ. ಜಗ ಜಗತ್ತು. ಕಾನನ ಕಾಡು ಅರಣ್ಯ. ಕಂದರ ಎರಡು ಬೆಟ್ಟಗಳ ನಡುವಿನ ಕಣಿವೆ. ಶ್ರೇಣಿ ಸಾಲು ಸರಣಿ. ಮರುದನಿ ಮಾರ್ದನಿ ಪ್ರತಿಧ್ವನಿ. ಮಹಾಂಬರ ವಿಶಾಲವಾದ ಆಕಾಶ. ಕೈಪರೆ ಚಪ್ಪಾಳೆ. ಪಿಕ ಕೋಗಿಲೆ. ಆಲಿಸು ಮನವಿಟ್ಟು ಕೇಳು. ತರ್ಜುಮೆ ಭಾಷಾಂತರ. ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಅನುವಾದಿಸು. ಮಲೆ ಬೆಟ್ಟ. ಕಾಡು ಗುಡ್ಡಗಳನ್ನೊಳಗೊಂಡ ಸಹ್ಯಾದ್ರಿ. ನೋಬೆಲ್ ನೊಬೆಲ್ ನಿರ್ದಿಷ್ಟ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಕೊಡಲಾಗುವ ಒಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ. ಅರಣ್ಯರೋದನ ಯಾರ ಕಿವಿಗೂ ಬೀಳದ ಕೂಗು. ಬಡಿದು ಹೊಡೆತ ಕೊಡು ಹೊಡೆ. ಪ್ರಸಾದ ಅನುಗ್ರಹ ಹರ್ಷ. ಝಂಕಿಸು ಗದರಿಸು ಬೆದರಿಸು. ವಂದಿಸು ನಮಸ್ಕರಿಸು. ಬೆರಗು ಆಶ್ಚರ್ಯ ಅಚ್ಚರಿ. ಕಟ್ಟಳೆ ಪದ್ಧತಿ ನಿಯಮ ಅಪ್ಪಣೆ. ಕಾಯಕ ಕಾರ್ಯ ಕೆಲಸ ಉದ್ಯೋಗ. ಜಂಗಮ ಚಲನಶೀಲ ಲೋಕ ಸಂಚಾರಿ. ವೀರಶೈವ ಧರ್ಮಾನುಸಾರ ವಿರಕ್ತ. ಹಂಗು ಋಣ. ಅರಿವು ತಿಳಿವಳಿಕೆ ಜ್ಞಾನ. ಸೀಡುನಾಯಿ ಕಾಡುನಾಯಿ. ಆಚಾರ ಒಳ್ಳೆಯ ನಡತೆ. ನಾಮ ಹೆಸರು. ಗಾವಿಲ ಹೆಡ್ಡ ಗಾಂಪ. ತನು ಕಾಯ ದೇಹ ಶರೀರ. ಮರುಗಿಸು. ಕ್ರೋಧ ಸಿಟ್ಟು ಕೋಪ. ಲೋಭ ಅತಿಯಾಸೆ ಮೋಹ. ಮಮತೆ ಭ್ರಾಂತಿ. ಮದ ಗರ್ವ ಸೊಕ್ಕು ಅಮಲು. ಮತ್ಸರ ಅಸೂಯೆ ಹೊಟ್ಟೆಕಿಚ್ಚು. ಛೇದಿಸು ಬೇರ್ಪಡಿಸು ತುಂಡರಿಸು. ರೋಷ ಸಿಟ್ಟು ಕೋಪ. ಪಾಶ ಬಂಧನ ಕಟ್ಟುಪಾಡು. ಸಲಹು ಕಾಪಾಡು ರಕ್ಷಿಸು. ಆತ್ಮ ತನ್ನ. ಉಡುರಾಜ ನಕ್ಷತ್ರಾಧಿಪತಿ ಚಂದ್ರ. ಊರ್ಜಿತ ರೂಢಿಯಲ್ಲಿರುವ. ಒಲ್ಮೆ ಪ್ರೀತಿ. ಕೆಲ ಕೆಲವು. ಕೈಯಾಸೆ ಲಂಚ ಆಮಿಷ. ಚತುರೋಪಾಯ ಸಾಮ ದಾನ. ದ್ವಿಜ ಬ್ರಾಹ್ಮಣ. ನೃಗ್ರೋಧ ಆಲದ ಮರ. ಪತಿಕಾರ್ಯ ಸ್ವಾಮಿಕಾರ್ಯ. ಆಸಕ್ತನಾದವನು. ಪಾಲಿಸು ಕಾಪಾಡು ಸಲಹು. ಪೆರ್ಚು ಹೆಚ್ಚು ವೃದ್ಧಿಸು. ಪೆರ್ಮರ ದೊಡ್ಡ ಮರ. ಪೊರೆ ಕಾಪಾಡು. ಬಲ್ಲಿದ ಬಲಿಷ್ಠ ಹಣವಂತ. ಭಜಕ ಪೂಜಿಸುವವನು. ಭಟ ಸೈನಿಕ. ಮಿಡಿ ಈಚು. ವರ್ಣ ಅಕ್ಷರ. ರತಿ ನಿಯಮವುಳ್ಳವನು. ಮುನಿ ತಪಸ್ವಿ.
ಶ್ರುತಿ ವೇದ, ಸಂಪನ್ನ ಗುಣಶಾಲಿ, ಸಾಧನ ಸಹಾಯ, ಪಾತಕ ಪಾಪ ಕೆಟ್ಟ ಕೆಲಸ, ನಕ್ರ ಮೊಸಳೆ, ಬಾಧೆ ನೋವು ಸಂಕಟ, ವ್ರಜ ಗುಂಪು ಹಿಂಡು, ತ್ರಿಜಗ ಮೂರು ಲೋಕ, ಅನಾಥ ದಿಕ್ಕಿಲ್ಲದ ತಬ್ಬಲಿ, ಮೊರೆ ಆಶ್ರಯ, ರಮಣ ಗಂಡ ಯಜಮಾನ, ಕಮಲಮುಖಿ ಲಕ್ಷ್ಮಿ, ಸದಾ ಯಾವಾಗಲೂ ಸತತ, ಮೋದ ಆನಂದ ಸಂತೋಷ. ವಿರಕ್ತಿ ವೈರಾಗ್ಯ, ಆಸೆ ಆಮಿಷಗಳಿಗೆ ಒಳಗಾಗದಿರುವುದು, ಮುಕ್ತಿ ಬಿಡುಗಡೆ, ಸತಿ ಹೆಂಡತಿ, ಸುತ ಮಗ, ಮತ ಅಭಿಪ್ರಾಯ ಗುರಿ, ಜಾನ. ಉಪಶಾಂತ ನೆಮ್ಮದಿ ಸಮಾಧಾನ, ಸುಸಂಗ ಒಳ್ಳೆಯವರ ಸ್ನೇಹ, ದುಸ್ಸಂಗ ಕೆಟ್ಟವರ ಸಹವಾಸ, ನೆರೆ ಪೂರ್ಣ. ಲೋಲ ಆಸಕ್ತನಾದವ ವಿಲಾಸಪ್ರಿಯ, ಹರಿವಾಣ ಅಗಲವಾದ ತಟ್ಟೆ, ಘನ ಶ್ರೇಷ್ಠ, ಅನಾದಿ ಪುರಾತನ, ಭಕ್ತ. ಕ್ರತು ಯಾಗ ಯಜ್ಞ, ಕ್ಷಿತಿ ಅಮರರು ಬ್ರಾಹ್ಮಣರು, ಕತಿ ಕೋಪ ದುಃಖ ಅಳಲು. ನೆರೆದಲೆ ರಾಗಿ ನೆಲ್ಲು ಭತ್ತ, ಪಕ್ಷಪಾತ ಭೇದಭಾವ, ಪತಿಕರಿಸಲು ಅಂಗೀಕರಿಸಲು. ಪಿಸುನ ಚಾಡಿಕೋರ ನೀಚ, ಪ್ರತಿಷ್ಠ ಗರ್ವ, ವಿರಂಚಿ ಬ್ರಹ್ಮ ಅಜ, ವ್ರೀಹಿಗ ಭತ್ತ, ಅತನು ರೀತಿ ಕ್ರಮ, ಪಿಸುನ ಕುತ್ಸಿತ ಬುದ್ಧಿಯವ.